ಚಂದಾವರ ಸೀಮೆಯ ಶ್ರೀ ಹನುಮಂತ ದೇವರ ಮೂಲಮೂರ್ತಿಯ ಪ್ರತಿಷ್ಠಾಪನಾ ಮಹೋತ್ಸವ ಸುವರ್ಣಾಕ್ಷರದಲ್ಲಿ ಬರೆದಿಡುವ ಅವಿಸ್ಮರಣೀಯ ದಿನವಾಗಿದ್ದು, ಈ ಕ್ಷೇತ್ರದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ದೇವಸ್ಥಾನವನ್ನು ಉತ್ತಮ ರೀತಿಯಲ್ಲಿ ನಡೆಸುವಂತೆ ಕುಮಟಾದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಧರ್ಮದರ್ಶಿಗಳಾದ ಕೃಷ್ಣ ಬಾಬಾ ಪೈ ಕರೆ ನೀಡಿದರು.
ಚಂದಾವರ ಸೀಮೆಯ ಶ್ರೀ ಹನುಮಂತ ದೇವರ ಮೂಲಮೂರ್ತಿಯ ಪ್ರತಿಷ್ಠಾ ಕಾರ್ಯಕ್ರಮದ ಕೊನೆಯ ದಿನದ ಧರ್ಮಸಭೆಯಲ್ಲಿ ಧರ್ಮ ಮತ್ತು ದೇವಸ್ಥಾನ ಕುರಿತು ವಿಶೇಷ ಉಪನ್ಯಾಸ ನೀಡಿದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಧರ್ಮದರ್ಶಿ ಕೃಷ್ಣ ಬಾಬಾ ಪೈ ಅವರು, ಪ್ರತಿಷ್ಠಾಪನೋತ್ಸವ ದಿನ ಮತ್ತು ಶ್ರೀ ಶಾಂತೇರಿ ಕಾಮಾಕ್ಷಿ ದೇವಿಯ ವರ್ಧಂತಿ ಉತ್ಸವವು ಒಂದೇ ದಿನ ನಡೆದಿರುವುದು ಎರಡೂ ದೇವರ ನಂಟನ್ನು ತೋರಿಸುತ್ತದೆ. ದೇವಿಯ ಪ್ರೇರಣೆಯಿಂದ ಹನುಮಾನನಿಗೆ ಸ್ವರ್ಣ ಕಿರೀಟವನ್ನು ತೊಡಿಸುವಂತೆ ಸ್ವಪ್ನವಾಗಿತ್ತು. ಅದರಂತೆ ಕಿರೀಟ ಸಮರ್ಪಣೆ ಮಾಡಿದ್ದೇವೆ. ದೇವಸ್ಥಾನದಲ್ಲಿ ಸ್ವಚ್ಛತೆ ಕಾಪಾಡಬೇಕು. ಆ ನಿಟ್ಟಿನಲ್ಲಿ ಅಭಿವೃದ್ಧಿ ಮಾಡೋಣ ಎಂದು ಸಲಹೆ ನೀಡಿದರು.
ಪುನರ್ ಪ್ರತಿಷ್ಠೆಗೊಳಿಸಿದ ಅವಿಸ್ಮರಣೀಯ ದಿನ. ಇನ್ನು ಮುಂದೆ ಪ್ರತಿ ಸಂವತ್ಸರದ ಈ ದಿನ ವರ್ಧಂತಿ ಉತ್ಸವದ ರೂಪದಲ್ಲಿ ಸಂಭ್ರಮದ ದಿನವಾಗಲಿದೆ. ಈ ದಿನ ನಮ್ಮ ಕುಂಬಾಪುರದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಿಯ ವರ್ಧಂತಿ ಉತ್ಸವದ ದಿನವೂ ಆಗಿರುವುದು ವಿಶೇಷ. ಇನ್ನು ಮುಂದೆ ಈ ಎರಡೂ ದೇವಸ್ಥಾನದ ವರ್ಧಂತಿಗಳು ಏಕಕಾಲದಲ್ಲಿ ನಡೆಯಲಿವೆ. ಇದು ಶಾಂತಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹಾಗೂ ಹನುಮ ದೇವರಿಗಿರುವ ನಂಟನ್ನು ತೋರಿಸುತ್ತದೆ. ಪ್ರತಿ ಬಾರಿ ಆ ದಿಕ್ಕಿನಲ್ಲಿ ಹನುಮನ ಸವಾರಿಯು ಬಂದಾಗ ದೇವಾಲಯಕ್ಕೆ ಆಗಮಿಸಿ ಪ್ರಸನ್ನ ಪೂಜೆ ಸ್ವೀಕರಿಸುವುದು ಪರಂಪರೆಯಾಗಿದೆ. ಕಳೆದ ವರ್ಷ ನಭೂತೋ ಎಂಬಂತೆ ಭಕ್ತ ಭಾವುಕರ ಸಹಾಯದಿಂದ ಅವಿಸ್ಮರಣೀಯ ವಾಸ್ತವ್ಯವು ನಮ್ಮ ದೇವಾಲಯದಲ್ಲಿ ನಡೆದಿದ್ದು ನಮ್ಮ ಅಹೋಭಾಗ್ಯ. ಆ ಸಂದರ್ಭದಲ್ಲಿ ಹನುಮನಿಗೆ ಸ್ವರ್ಣ ಕಿರೀಟ ಹಾಗೂ ರಜತ ಪೂಜಾ ಸಾಮಗ್ರಿಗಳ ಅರ್ಪಣೆಯ ಸುವರ್ಣ ಗಳಿಗೆಗಳನ್ನು ಈ ಸಂದರ್ಭದಲ್ಲಿ ನೆನಪಿಸುತ್ತಾ ಧನ್ಯತೆಯನ್ನು ವ್ಯಕ್ತಪಡಿಸುತ್ತೇನೆ. ಈ ಸುದಿನದಂದೇ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಿಗೂ ಕಿರೀಟಧಾರಣೆಯಾಗಬೇಕೆಂಬ ದೈವಿ ಸೂಚನೆ ಶ್ರೀ ಹನುಮಾನ್ ದೇವರಿಂದ ಧರ್ಮದರ್ಶಿಗಳಿಗೆ ಆಗಿರುವುದು ಈ ಎರಡೂ ದೈವಿ ಶಕ್ತಿಗಳ ನಡುವಿನ ಅನ್ಯೋನ್ಯತೆಯನ್ನು ಪ್ರತಿಬಿಂಬಿಸುತ್ತದೆ. ಅದು ಅವನ ಇಚ್ಛೆಯಂತೆ ಸದ್ಭಕ್ತರ ಸಹಕಾರದಿಂದ ಶ್ರೀ ದೇವರಿಗೆ ಅರ್ಪಣೆಯೂ ಆಗಿರುವುದು ಹೆಮ್ಮೆಯ ವಿಚಾರ. ಈ ದೇವಾಲಯದ ಪ್ರಾಕಾರವು ನಾವೀನ್ಯತೆಯನ್ನು, ಶೋಭೆಯನ್ನು ಪಡೆದಿರುವುದು ಮನಸ್ಸಿಗೆ ಆನಂದ ನೀಡುತ್ತದೆ. ಈ ಬಗ್ಗೆ ಶ್ರಮಪಟ್ಟ ಸರ್ವ ಪದಾಧಿಕಾರಿಗಳಿಗೆ, ಹನುಮ ಭಕ್ತರಿಗೆ ಹೃದಯಸ್ಪರ್ಶಿ ಅಭಿನಂದನೆಗಳನ್ನು ಸಲ್ಲಿಸಬಯಸುತ್ತೇನೆ. ಈ ಜಾಗೃತ ತಾಣ.
ಪ್ರಧಾನ ಅರ್ಚಕರಾದ ಬಾಲಕೃಷ್ಣ ಭಟ್ಟಾಡಿ, ಬಾಡ ಶ್ರೀ ಕಾಂಚಿಕಾ ಪರಮೇಶ್ವರಿ ದೇವಾಲಯದ ಮುಕ್ತೇಸರ ಎಸ್.ಎಸ್. ಹೆಗಡೆ ಮಾತನಾಡಿ, ದೇವಸ್ಥಾನ ಮತ್ತು ಧರ್ಮದ ಜೊತೆ ಅವಿನಾಭಾವ ಸಂಬಂಧ ಇದೆ. ದೇವಸ್ಥಾನಕ್ಕೆ ಕರ್ತವ್ಯ ಎಂಬ ಭಾವ ಇದೆ. ಈ ಕರ್ತವ್ಯವನ್ನ ಧರ್ಮದ ತಳಹದಿ ಮೇಲೆ ಕೆಲಸ ಮಾಡಬೇಕು. ಅಧ್ಯಾತ್ಮ ಕೇಂದ್ರೀಕೃತ ದೇಶವಾಗಿದೆ. ದೈವ ಸಾನ್ನಿಧ್ಯದಲ್ಲಿ ಎಲ್ಲಾ ರೀತಿಯ ಧಾರ್ಮಿಕ ಕಾರ್ಯಕ್ರಮ ನಡೆಯಬೇಕು. 108 ಹಳ್ಳಿಗಳಲ್ಲಿ ಸಂಚಾರ ಮಾಡಿ 6 ತಿಂಗಳು ದೇವಸ್ಥಾನದಲ್ಲಿ ಸ್ಥಾಪಿತಗೊಂಡು ಭಕ್ತರನ್ನ ಪೊರೆಯುತ್ತಾನೆ. ನವಶಕ್ತಿ ತುಂಬಿಕೊಂಡು ಭಕ್ತರ ಇಷ್ಟಾರ್ಥ ಸಿದ್ಧಿಸುವಂತಾಗಲಿ ಎಂದರು.
ಚಲನಚಿತ್ರ ನಿರ್ಮಾಪಕ ಸುಬ್ರಾಯ ವಾಳ್ಕೆ ಮಾತನಾಡಿ, ಇತರೆ ಧರ್ಮಗಳಿಗಿಂತಲೂ ಹಿಂದೂ ಧರ್ಮ ಶ್ರೇಷ್ಠ. ನಮ್ಮ ಮಕ್ಕಳಿಗೆ ಧಾರ್ಮಿಕ ಸಂಸ್ಕಾರ ಬೆಳೆಸೋಣ. ಶ್ರೀರಾಮ ಮಂದಿರದಲ್ಲಿ ಕರಸೇವಕರಿಗೆ ಪುನರ್ಜನ್ಮ ಪ್ರಾಪ್ತವಾಗಲಿ. ನಮ್ಮ ಯುವಕರು ಕ್ರೀಡಾ ಪಂದ್ಯಾವಳಿ ನಡೆಸುವ ಬದಲು ಗ್ರಾಮೀಣ ಭಾಗದ ಸಣ್ಣ ಸಣ್ಣ ದೇವಾಲಯಗಳ ಜೀರ್ಣೋದ್ಧಾರ ಮಾಡೋಣ. ಈ ಕಾರ್ಯಕ್ರಮಕ್ಕೆ ನಾನು ಜೊತೆಯಾಗಿ ನಿಲ್ಲುತ್ತೇನೆ ಎಂದರು.
ಹಿಂದೂ ದೇವಸ್ಥಾನಗಳ ಪರಿಸ್ಥಿತಿ ನಾವು ಇವತ್ತು ನೋಡ್ತಾ ಇದ್ದೀವಿ. ಬಹಳಷ್ಟು ದೇವಸ್ಥಾನಗಳು ಆದಾಯ ಹೆಚ್ಚಿದೆ ಅಂತ ತೋರಿಸಿದ ತಕ್ಷಣ ಸರ್ಕಾರದ್ದಾಗ್ಬಿಟ್ಟಿದೆ. ಅದು ಯಾಕಾಗಿದೆ, ಯಾಕಾಗಬೇಕು? ಅದು ಕೇವಲ ಹಿಂದೂ ದೇವಸ್ಥಾನಗಳೇ ಮಾತ್ರ ಯಾಕಾಗಬೇಕು? ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳ್ತಾರೆ. ಹಿಂದೂ ಧರ್ಮದ ವೇದಿಕೆಯಲ್ಲಿ ನಾವು ಹಿಂದೂ ಬಗ್ಗೆ ಒಂದು ನಾಲ್ಕು ಮಾತಾಡದೇನೆ ಶಿಷ್ಟಾಚಾರದ ನಾಲ್ಕು ಮಾತಾಡ್ಕೊಂಡು ಹೋದ್ರೆ ಅದು ಬಹುಶಃ ಧರ್ಮ ಆ ವೇದಿಕೆಗೆ ಭೂಷಣ ಆಗಲಿಕ್ಕಿಲ್ಲ ಅಂತ ಹೇಳಿ ನಾನು ನಾಲ್ಕು ಮಾತು ಹೇಳ್ತಾ ಇದ್ದೇನೆ ಸರ್. ಹಿಂದೂ ಧರ್ಮದಲ್ಲಿ ನಮ್ಮ ದೇವಸ್ಥಾನಗಳು ಮಾತ್ರ ಯಾಕೆ ಸರ್ಕಾರದ ಆಧೀನಕ್ಕೆ ಬರಬೇಕು, ಅಥವಾ ಇತರೆ ಧರ್ಮದ ಬಗ್ಗೆ ಯಾಕೆ ಸರ್ಕಾರ ನಿರ್ಲಕ್ಷ್ಯ ವಹಿಸ್ತದೆ? ಸಬ್ಸಿಡಿಗಳು ಕೊಡ್ತಾ ಇದೆ, ಎಲ್ಲವೂ ಅವಶ್ಯ ಸಹಾಯಗಳು ಸಹಕಾರಗಳಿದ್ದು ಹಿಂದೂ ಧರ್ಮಕ್ಕೆ ಮಾತ್ರ ಯಾಕಿಲ್ಲ ಅಂತಂದರೆ, ಹಿಂದೂ ಧರ್ಮ ಅತ್ಯಂತ ದೊಡ್ಡ ಧರ್ಮ ನಮ್ಮ ಹಿಂದೂಸ್ತಾನದಲ್ಲಿ, ನಮ್ಮ ಭಾರತದಲ್ಲಿ ಈ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಹಿಂದೂ ಧರ್ಮದ ದೇವಸ್ಥಾನಗಳಲ್ಲಿ ಆಗುವಂಥ ಇನ್ಕಮ್ ಏನಿದೆ ಅದ್ರ ಮೇಲೆ ಬಹಳಷ್ಟು ರಾಜಕೀಯ ಓಲೈಕೆ, ತುಷ್ಟೀಕರಣ ರಾಜಕೀಯ ಓಲೈಕೆ, ಇತರೆ ಧರ್ಮದ ಓಲೈಕೆಯ ಒಂದು ಪ್ರಕ್ರಿಯೆಯಲ್ಲಿ ಹಿಂದೂ ದೇವಸ್ಥಾನಗಳು ಸಿಕ್ಕಾಕೊಂಡಿದೆ. ಹಿಂದೂ ಧರ್ಮದಲ್ಲಿ ನಾವು ಬೇರೆ ಧರ್ಮದ ಮಾತೇ ಆಡುವುದಿಲ್ಲ. ಬೇರೆ ಧರ್ಮದ ಬಗ್ಗೆ ಯಾವ ಹಿಂದೂ ಗ್ರಂಥಗಳಲ್ಲಿ ಯಾವತ್ತೂ ವಿಷಯಗಳೇ ಬರುವುದಿಲ್ಲ. ಯಾಕಂದರೆ ಹಿಂದೂ ಧರ್ಮ ಅಸ್ತಿತ್ವಕ್ಕೆ ಬಂದಾಗ ಅಥವಾ ಹಿಂದೂ ಧರ್ಮದ ನಾವು ಹಿಂದೂ ಧರ್ಮದ ಗ್ರಂಥ ಪುಸ್ತಕಗಳ ಅಸ್ತಿತ್ವಕ್ಕೆ ಬರುವಾಗ ಇತರೆ ಧರ್ಮಗಳು ಅಸ್ತಿತ್ವದಲ್ಲೇ ಇರಲಿಲ್ಲ. ಹಾಗಾಗಿ ಸರ್ವೇ ಜನ ಸುಖಿನೋ ಭವಂತು ಅಂತ ನಾವು ಹೇಳ್ತೇವೆ. ಯಾಕಂದರೆ ಅವತ್ತು ಬೇರೆ ಜನಗಳೇ ಇರಲಿಲ್ಲ. ಬೇರೆ ಧರ್ಮದಲ್ಲಿ ಆಗಲ್ಲ. ಬೇರೆ ಧರ್ಮದಲ್ಲಿ ನಮ್ಮ ಧರ್ಮವನ್ನು ಬಿಟ್ಟು ಬೇರೆ ಧರ್ಮ ಅಂತ ಬೇರೆ ಎಲ್ಲ ಕಡೆ ಉಲ್ಲೇಖ ಬರ್ತದೆ, ನಮ್ಮ ಧರ್ಮದಲ್ಲಿ ಬರುವುದಿಲ್ಲ. ನಾವು ಉದಾಹರಣೆಗೆ ಒಂದ್ಸಲ ಹೇಳ್ತೇವೆ, ನಮ್ಮ ಧರ್ಮ ಯಾವ ಮಟ್ಟಕ್ಕಿದೆ, ಹಿಂದೂ ಧರ್ಮ ಯಾವ ಮಟ್ಟಕ್ಕಿದೆ ಅಂತೇಳಿ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮಲ್ಲಿ ರಾಮ ಲಕ್ಷ್ಮಣ ಭರತ ಶತ್ರುಘ್ನ, ಭರತ ರಾಮನ ಕಾಡಿಗೆ ವನವಾಸಕ್ಕೆ ಹೋದಾಗ ತನ್ನ ಪಾದುಕೆನ ತಲೆ ಮೇಲೆ ಇಟ್ಕೊಂಡು ಬಂದು ಪಾದುಕೆನೇ ಅಣ್ಣ ಅಂತ ತಿಳ್ಕೊಂಡು ಸಹೋದರ ಭ್ರಾತೃತ್ವದಲ್ಲಿ ರಾಜ್ಯ ಆಳಿದ್ದನ್ನು.
ಉದ್ಯಮಿ ಮತ್ತು ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯ್ಕ್ ಮಾತನಾಡಿ, 3 ದಿನಗಳ ಅದ್ದೂರಿ ಕಾರ್ಯಕ್ರಮಕ್ಕೆ 3 ತಿಂಗಳು ಪರಿಶ್ರಮ ಇದೆ. ಆಡಳಿತ ಮಂಡಳಿ ಸ್ವಯಂ ಸೇವಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಹನುಮಂತನ ಶಕ್ತಿ ಎಲ್ಲರಿಗೂ ತಿಳಿದಿದೆ. ಇಂದು ಭಕ್ತಸಾಗರ ದೇವಸ್ಥಾನದತ್ತ ಹರಿದು ಬರುತ್ತಿದೆ ಎಂದರೆ ಅದಕ್ಕೆ ಹನುಮನ ಮಹಿಮೆಯೇ ಕಾರಣ ಎಂದರು.
ಇದು ಏನು ತೋರಿಸ್ತದೆ ಅಂತ ಹೇಳಿದ್ರೆ, ನಮ್ಮ ಈ ಚಂದಾವರ ಸೀಮೆಯ ಹನುಮಂತನ ಶಕ್ತಿ ಎಷ್ಟಿದೆ ಅನ್ನೋದನ್ನು ತೋರಿಸ್ತದೆ. ಹಾಗಾಗಿ ಇಲ್ಲಿ ಎಲ್ಲ ಸಮಾಜದವರು, ಇದು ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾಗಿರದೆ, ಯಾವುದೇ ಒಂದು ಭಾಗಕ್ಕೆ ಸೀಮಿತವಾಗಿರದೆ, ಕುಮಟಾ ಹೊನ್ನಾವರ ಜಿಲ್ಲಾದ್ಯಂತ ಈ ಒಂದು ದೇವಸ್ಥಾನಕ್ಕೆ, ಈ ದೇವರಿಗೆ ಭಕ್ತರಿದ್ದಾರೆ. ಈಗಾಗಲೇ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇನ್ನು ಮುಂದಿನ ದಿನದಲ್ಲಿ ಈ ಭಗವಂತನ ಪವಾಡ ಪವಾಡ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮಹಿಮೆ, ನಾವು ಏನನ್ನೇ ನೆನೆಸ್ಕೊಂಡ್ರು ನಾವು ಭಕ್ತಿ.
ಹೆಗಡೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಪಟಗಾರ್ ಮಾಸೂರು, ಹೃದಯ ತಜ್ಞ ಡಾಕ್ಟರ್ ಪ್ರಕಾಶ್ ನಾಯ್ಕ್, ಡಾಕ್ಟರ್ ಜಿಜಿ ಹೆಗಡೆ, 1.75 ಲಕ್ಷ ರೂಪಾಯಿ ದಾನ ನೀಡಿದ ಎಂ ನಾರಾಯಣ ಭಟ್ಟ, ಪ್ರತಿಷ್ಠಾ ಕಲಾಭಿವೃದ್ಧಿ ಸಮಿತಿ ಕಾರ್ಯದರ್ಶಿ ಆನಂದ್ ವೈ ನಾಯ್ಕ್, ವೆಂಕಟರಮಣ ಹೆಗಡೆ ಕವಲಕ್ಕಿ, ಉದಯ ಮಡಿವಾಳ್, ರಾಮು ಮಡಿವಾಳ್, ಮುಕ್ತೇಸರರಾದ ಎಆರ್ ನಾಯ್ಕ್, ಎನ್ಎಸ್ ನಾಯ್ಕ್, ದೇವುಗೌಡ ವಡಗೇರಿ, ಎಂಕೆ ಪಟಗಾರ್ ಕಾಗಾಲ್, ಉಮೇಶ್ ನಾಯ್ಕ್ ಹೊನ್ನಳ್ಳಿ, ಮಂಜುನಾಥ್ ನಾಯ್ಕ್ ಗೇರುಸೊಪ್ಪ, ಯೋಗೇಶ್ ರಾಯ್ಕರ್ ಇತರರು ವೇದಿಕೆಯಲ್ಲಿದ್ದರು. ಪ್ರತಿಷ್ಠಾ ಕಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಆರ್ಜಿ ನಾಯ್ಕ್ ಸ್ವಾಗತಿಸಿದರು. ರಾಘವೇಂದ್ರ ನಾಯ್ಕ್ ವಂದಿಸಿದರು. Canara plus news, Kumta.